ಬಾಹ್ಯವಾಗಿ ಪೂಜೆ ಮಾಡಬೇಕಾದ್ರೆ, ಅಂದರೆ ಬಹಿರ್ಯಾಗದಲ್ಲಿ ಪೂಜೆ ಮಾಡಬೇಕಾದ್ರೆ, ನಾವು ಪೂಜೆ ಮಾಡ್ತಕ್ಕಂತಹ ಯಾವ ದೇವತೆಯನ್ನು ಕುರಿತು ಅಥವಾ ದೇವರನ್ನು ಕುರಿತು ನಾವು ಪೂಜೆಯನ್ನು ಮಾಡ್ತೀವಿ, ಅದನ್ನೇ ಕುರಿತು ನಾವು ಅವರ ಧ್ಯಾನದಲ್ಲಿರಬೇಕೇ ಹೊರತು ಬೇರೆ ರೀತಿಯಾಗಿರ್ತಕ್ಕಂಥ ಯೋಚನೆಗಳಲ್ಲಿ ಇರಬಾರ್ದು. ನಮ್ಮ ಗಮನ ಎಲ್ಲ ನಮ್ಮ ಪೂಜೆಯ ಮೇಲೆ ಇರಬೇಕು. ಅದೇ ರೀತಿಯಾಗಿರ್ತಕ್ಕಂಥದ್ದು ನಾವು ಮಾನಸಿಕವಾಗಿ ಧ್ಯಾನ ಮಾಡುವಾಗ, ಅಂದರೆ ಅಂತರ್ಯಾಗದಲ್ಲಿ ಮಾಡುವಾಗ, ಮನಸ್ಸಿನಲ್ಲಿ ಮಾಡುವಾಗ ನಮ್ಮ ಆಲೋಚನೆಗಳು ನಾವು ಕಣ್ಣು ಮುಚ್ಚಿ ಕೂತ್ಕೊಂಡಾಗ ಎಲ್ಲ ನಮಗೆ ಚಿತ್ರಪಟದಲ್ಲಿ ಬರ್ತಕ್ಕಂಥ ಸಿನಿಮಾ ನೋಡಿದಾಗ ಬರ್ತಾ ಇರುತ್ತೆ. ನಮ್ಮ ಎಲ್ಲ ಕಷ್ಟ ಸುಖಗಳು ನಾವು ಏನೇನು ಅನುಭವಿಸಿರ್ತೀವಿ ಅದೆಲ್ಲವೂ ಸಹ ಬರ್ತಾ ಇರುತ್ತೆ. ಅದರ ಪಾಡ್ಗದು ಬರ್ತಾ ಇರುತ್ತೆ, ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ನಮ್ಮ ಮನಸ್ಸು ಎಲ್ಲಿರುತ್ತೆ, ಗಮನ ನಾವು ಏನು ಕಷ್ಟಪಟ್ಟಿರ್ತೀವಿ ಅದ್ರ ಮೇಲೆ ಹೋಗ್ತಾ ಇರುತ್ತೆ. ಅದು ಬರಬಾರ್ದು. ದ್ವಂದ್ವಗಳು ಅಂದರೆ ಅದು. ನಾವು ಏನು ಅನುಷ್ಠಾನದಲ್ಲಿ ಕೂತಿರ್ತೀವಿ, ಜಪ ಮಾಡ್ತೀವಿ, ಆ ಜಪದ ಮೂಲ ಮಂತ್ರದ ಮೇಲೆ ನಮ್ಮ ಗಮನ ಇರಬೇಕು.